Chicken barfi kebab, Arabian roll, garlic chicken, Turkish kebab और पता नहीं क्या क्या। नमस्ते बेलगाम में हूँ अभी एंड आज मैंने विजिट किया बेलगाम में ओपन हुए इस न्यू लाल केटर्स के रेस्टोरेंट को। ये लाल पकाती केटरिंग के नाम से बहुत फेमस है। इनके पास आपको यूनिक टाइप्स ऑफ स्टार्टर्स मिलेंगे, जिसमें से हमने ट्राई किया paplet chicken, Italian kebab, chicken shahi cheese roll, chicken barfi kebab, Arabian roll, chicken cheese box, Lal Badshah roll, chicken Pathani kebab, Turkish kebab, garlic chicken और ये चिकन सिजलर। इनके स्टार्टर्स का टेस्ट तो बहुत बढ़िया था एंड इनके फ्लेवर्स भी लाजवाब थे। और ये मेरा दोस्त जिसको हाथ टूटा हुआ है फिर भी खाने का नाम सुनते ही आ गया अपना प्रोटीन इंटेक पूरा करने। इतने सब स्टार्टर्स के बाद अब बारी थी मेन कोर्स की, तो हमने यहाँ पे लिया घी रोस्टेड रश्मि पराठा विद चिकन अंगारा, जो टेस्ट में एक नंबर था। फिर आई हम सबकी favourite chicken and mutton biryani, और इनकी मटन बिरयानी तो माउथ वाटरिंग थी, जो आपको ट्राई करनी ही पड़ेगी। इनका खुद का केटरिंग सर्विस भी है, जहाँ ये ऑल टाइप्स ऑफ इवेंट्स के ऑर्डर लेते हैं एंड बिरयानी के भी ऑर्डर्स लेते हैं, लेकिन आपको बिरयानी मिनिमम 2 kg order करनी पड़ेगी। और इवनिंग में रेस्टोरेंट के सामने इनका स्टार्टर्स का स्टॉल भी लगता है, जो 5 PM to 7 PM रहेगा। अगर आपको इनके unique starters and mouth watering biryani try करनी है तो visit Lal caterers restaurant near Indian national flag, Asad Khan society, Belgaum.
ಇಲ್ಲ, ಇವತ್ತೊಂದು ಖಾಸಗಿ ಕಾರ್ಯಕ್ರಮ ಇದೆ, ಅದಕ್ಕಾಗಿ ನಾನು ಭೇಟಿ ಕೊಡ್ತಾ ಇದ್ದೆ.
ಓಕೆನಾ?
ಇಲ್ಲ, ಅಲ್ಲಿ ಜನತೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಯಾರಿಗೆ ಮೆಜಾರಿಟಿ ಬಂದರೆ ಗೆದ್ದ ಅಷ್ಟೇ. ಸಂವಿಧಾನಬದ್ಧವಾಗಿ ನಡೆದಂಥ ಚುನಾವಣೆ ಎಲ್ಲ.
ಅಲ್ಲ, ಒಂದ್ ಕಡೆ ಈಗ ಕಾಂಗ್ರೆಸ್ ರಾಹುಲ್ ಗಾಂಧಿ ಅವರೆಲ್ಲ ವೋಟ್ ಚೋರಿ ಇಟ್ಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಇದು ಮಾಡಿದ್ರು. ಆದ್ರೂ ಜನ NDAಗೆ ಇದು ಮಾಡಿದ್ರು.
ನೋಡಿ, ಈಗ ನನಗೆ ರಾಜಕೀಯ ಮಾತಾಡಲಿಕ್ಕೆ ಆಗುವುದಿಲ್ಲ. ನಾನೀಗ ಸ್ಪೀಕರ್ ಸ್ಥಾನದಲ್ಲಿ ಇದ್ದೇನೆ. ಸೊ ರಾಜ್ಯಕ್ಕೆ ರಹಿತವಾದ ಪ್ರಶ್ನೆಯನ್ನು ಕೇಳಿ ಉತ್ತರ ಕೊಡುವ.
After 20 years I think incumbency ಕೂಡ ಮತ್ತೆ
ಅದಕ್ಕೆ ಈ ರಾಜಕೀಯ ನನಗೆ ಗೊತ್ತಿಲ್ಲ. ನನಗೆ ಸ್ಪೀಕರ್ ಆದ ನಂತರ ಜಾಸ್ತಿ ರಾಜಕೀಯ ಬಗ್ಗೆ ನೋಡ್ತಾ ಇಲ್ಲ, ಏನು ನಡೀತದೆ, ಏನಾಗ್ತದೆ, ಯಾಕೆ ಆಗಿದೆ ಅಂತ ಹೇಳಿಕೊಂಡು. ಅದು ಚುನಾವಣೆ ಆಗಿದೆ, ಅವರು ಗೆದ್ದಿದ್ದಾರೆ ಅಂತ ಮಾತ್ರ ನಮಗೆ ಗೊತ್ತಿದೆ. ಅದು ಏಕೆ ಆಯಿತು, ಏನಾಯಿತು, ಬಹುಶಃ ಅದನ್ನು ನಾನೇನು ವಿಶ್ಲೇಷಣೆ ಮಾಡಲಿಕ್ಕೆ ನಾನು ಹೋಗುವುದಿಲ್ಲ.
ವಿಂಟರ್ ಸೀಸನ್ ಸೆಷನ್
ಡಿಸೆಂಬರ್ 8ರಿಂದ ಡಿಸೆಂಬರ್ 19ವರೆಗೆ ಬೆಲ್ಗಾಂನಲ್ಲಿ ಇವತ್ತು ಅಧಿವೇಶನ ನಡೀಲಿಕ್ಕಿದೆ. ಬಹುಶಃ ನನಗೆ ವಿಶ್ವಾಸ ಇದೆ, ಸರ್ಕಾರ, ಪ್ರತಿಪಕ್ಷ ಎಲ್ಲರೂ ಕೂಡ ಒಟ್ಟಾಗಿ ಒಂದು ಅತ್ಯುತ್ತಮವಾದ ಅಧಿವೇಶನ ನಡೆಸಿ ಇಡೀ ಕರ್ನಾಟಕ ರಾಜ್ಯ, ಉತ್ತರ ಕನ್ನಡ ಜಿಲ್ಲೆಗೆ ಹೆಚ್ಚಿನ ಪ್ರಯೋಜನಕಾರಿಯಾಗುವ ನಿರ್ಣಯಗಳಲ್ಲಿ ಖಂಡಿತವಾಗಿಯೂ ಬರ್ತದೆ ಅಂತ.
ಈ ಕಬ್ಬಿನ ಬೆಲೆ ವಿಚಾರದ ಕಬ್ಬಿನ
ಈಗ ಬೆಳಗಾವಿ ಅಧಿವೇಶನ ಎಲ್ಲ ಮಾಡಿದ ಪ್ರತಿ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಸಂಬಂಧಪಟ್ಟಂತೆ ಚರ್ಚೆ ಆಗ್ಬೇಕಂತೇಳಿ ಬೆಳಗಾವಿ ಅಧಿವೇಶನ ಮಾಡ್ತಾರೆ. ಬಟ್ ಅಲ್ಲಿ ಏನೂ ಆಗೋದಿಲ್ಲ. ಸೊ ಹಂಗಾಗಿ ಈಗ ಪ್ರತ್ಯೇಕ ರಾಜ್ಯದ ಕೂಗು ಕೂಡ ಜಾಸ್ತಿ ಆಗ್ತಾ ಇದೆ.
ನೋಡಿ, ನಾವು ಯಾವಾಗಲೂ ಸಕಾರಾತ್ಮಕ ಚಿಂತನೆ ಇರಬೇಕು.
ಎಲ್ಲ ಅಧಿವೇಶನದಲ್ಲಿಯೂ ಕೂಡ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಸದಸ್ಯರು, ಆಡಳಿತ ಪಕ್ಷ ಸದಸ್ಯರು, ಪ್ರತಿಪಕ್ಷ ಸದಸ್ಯರು ಎಲ್ಲ ಚರ್ಚೆ ಇವತ್ತು ಮಾಡ್ತಾರೆ. ಸಮರ್ಪಕವಾದ ಉತ್ತರ ಕೂಡ ಇವತ್ತು ಸರ್ಕಾರ ಇವತ್ತು ಕೊಡ್ತದೆ. ಹಲವಾರು ಯೋಜನೆ ಕೂಡ ಜಾರಿ ಇವತ್ತು ಆಗ್ತದೆ. ಅಂಥದ್ದೇನಾದರೂ ಆಗದಿದ್ದಲ್ಲಿ ಅದಕ್ಕಾಗಿ ಈ ಅಧಿವೇಶನ ಮತ್ತೆ ಕರೆಯುವಂಥ ಇಲ್ಲಿ ಮತ್ತೆ ಅದು ಚರ್ಚೆ ಮಾಡ್ಬೋದು. ಶಾಸಕರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಅದು ವಿಧಾನಸಭೆಯಲ್ಲಿ ಚರ್ಚೆ ಮಾಡೋದೆಲ್ಲ ಅವಕಾಶಗಳಿದೆ. ಕಳೆದ ವಿಧಾನಸಭೆಯಲ್ಲಿ ಬೆಳಗಾಂ ಅಧಿವೇಶನ ಈ ರೀತಿ ಆಯಿತು, ಏನಾಗಿದೆ, ಯಾಕೆ ಎಷ್ಟು ಕೆಲಸ ಆಗಿದೆ, ಯಾವುದು ಆಗಲಿಲ್ಲ, ಅದನ್ನೆಲ್ಲ ಚರ್ಚೆ ಮಾಡೋದು ಅವಕಾಶವೇ ಇವತ್ತು ಅಧಿವೇಶನ ಒಂದು ಸುವರ್ಣ ಅವಕಾಶ ನಮಗೆ ಸಿಕ್ಕಿದ್ದು. ಅಲ್ಲಿ ಬಂದು ಅದನ್ನೆಲ್ಲ ಇವತ್ತು ಚರ್ಚೆ ಮಾಡಬೇಕು. ಮತ್ತು ಖಂಡಿತ ಪ್ರತಿಯೊಂದು ಅಧಿವೇಶನದಲ್ಲಿ ಕೂಡ ಉತ್ತಮವಾದ ನಿರ್ಣಯಗಳು, ಉತ್ತಮವಾದ ಕಾನೂನುಗಳು ಜನರ ಪರವಾಗಿ ಬಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಪ್ರತ್ಯೇಕ ರಾಜ್ಯದ ಕೂಗಂತೂ.
ಈ ಶುಗರ್ ಕೇನ್ ಫಾರ್ಮರ್ಸ್ ಏನಾದರೂ
ನೋಡಿ, ಇದು ಕರ್ನಾಟಕ ಒಂದು, ಭಾರತ ದೇಶ ಒಂದು. ಇದನ್ನು ಯಾರಿಂದಲೂ ಕೂಡ ಏನು ಕೂಡ ಯಾರಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಕೆಲವೊಮ್ಮೆ ಕೆಲವೊಂದು ಪತ್ರ ಬರೆದು ಅದಕ್ಕೆ ನಾವು ಇದು ಮಾನ್ಯತೆ ಕೊಡಬೇಕಂತಿಲ್ಲ. ಕರ್ನಾಟಕ ಯಾವಾಗಲೂ ಕೂಡ ಕನ್ನಡಿಗರ ಒಂದು, ಕರ್ನಾಟಕ ಒಂದು, ಎಲ್ಲರೂ ಒಗ್ಗಟ್ಟಾಗಿರ್ತೇವೆ, ಒಗ್ಗಟ್ಟಾಗಿದ್ದಾರೆ. ಅವರು ಯಾಕೆ ಬರೆದಿದ್ದಾರೆ ಅವರಿಗೆ ಗೊತ್ತಿರೋ ಒಂದು ವಿಚಾರ.
ಆಡಳಿತ ಪಕ್ಷದ ಶಾಸಕರೇ ಬರ್ದಿರೋದು.
ಅದು ನೋಡಿ, ನನಗೆ ಈಗ ಆಡಳಿತ ಪಕ್ಷ ಶಾಸಕರು ಒಂದೇ, ನನಗೆ ಪ್ರತಿಪಕ್ಷ ಶಾಸಕರು ಕೂಡ ಒಂದೇ. ಆ ಆಡಳಿತ ಪಕ್ಷ ಶಾಸಕ ಬರೆದಿದ್ದ ಆ ಪಕ್ಷದ ನಾಯಕದ ಬಗ್ಗೆ ಚರ್ಚೆ ಮಾಡುವ, ಯಾಕೆ ಬರೆದಿದ್ದಾರೆ ಅಂತ ಹೇಳಿಕೊಂಡು.
ಈ
ಸರ್, ಈಗ ಕಬ್ಬು ಬೆಳೆಗಾರ ಸಮಸ್ಯೆ ಡೇ ಬೈ ಡೇ ಜಾಸ್ತಿ ಆಗ್ತಿದೆ. ಬಾಗಲಕೋಟೆಯಲ್ಲಂತೂ ಪೂರಾ ಕೈ ಮೀರಿಬಿಟ್ಟಿದೆ.
ನಿನ್ನೆ ಒಂದು 50 ಟ್ರ್ಯಾಕ್ಟರ್ಗೆ ಬೆಂಕಿ.
ಸೊ ಏನು ಅಧಿವೇಶನದ ಏನಾದರೂ ಒಂದು ಹೊಸದು ಏನಾದರೂ ಐತಿರ ಬಗ್ಗೆ?
ಅಲ್ಲ, ಖಂಡಿತವಾಗಿ ಅದು ಸರ್ಕಾರ ಮತ್ತು ಇಡೀ ನಮ್ಮೆಲ್ಲ ಪ್ರತಿಪಕ್ಷ ಮತ್ತು ಸರ್ಕಾರ ಎಲ್ಲರೂ ಸೇರಿ ಅದನ್ನು ಕಬ್ಬಿನ ಬೆಳೆಗಾರ ಸಮಸ್ಯೆ ಬಗೆಹರಿಸಬೇಕು. ಎಲ್ಲರೂ ಕೂಡ ನೆಮ್ಮದಿಯ ಒಂದು ವಾತಾವರಣ ನಿರ್ಮಾಣ ಮಾಡಿಸುವಂಥ ಜವಾಬ್ದಾರಿ ಇವತ್ತು ಎಲ್ಲರಿಗೂ ಕೂಡ ಇದೆ, ಜನಸಾಮಾನ್ಯರಿಗೂ ಕೂಡ ಇದೆ. ಎಲ್ಲರೂ ಕೂಡ ಸಹಕಾರ ಕೊಡಬೇಕು.
ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ಸಮಯ ಡಿಸ್ಕಷನ್ಗೆ ಪ್ರತ್ಯೇಕ ಸಮಯ ಇಂತಿಷ್ಟು ಅಂತ ನಿರ್ಧಾರ ಏನಾದ್ರು ಮಾಡಿದ್ರ?
ಪೊಲೀಸರ ಮೇಲೆ ಹಲ್ಲೆ ಆಗಂತ ಕೆಲಸ ನಡೆದಿದೆ. ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ ಇಲ್ಲಿ.
ಪ್ರತಿ ಸಾರಿ ಕೇಳ್ತಾರೆ ಪ್ರತ್ಯೇಕ ಸಮಯ.
ಪ್ರತಿ ಸಲ ಕೇಳ್ತಾರೆ, ಪ್ರಶ್ನೆ ಉತ್ತರಕ್ಕೆ ಸಪ್ರೇಟಾಗಿ ನಾವು ಕೊಡ್ತೇವೆ. ಇದು ಒಂದು ಅಧಿವೇಶನ ಇಡೀ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ ನಡೆಯುವಂಥದ್ದು. ಅದರಲ್ಲಿ ಬೆಲ್ಗಾಂ ನಡೆಯುವಂಥ ಅಧಿವೇಶನದಲ್ಲಿ ಒಂದು ಹೆಚ್ಚಿನ ಅವಕಾಶಗಳು ಉತ್ತರ ಕರ್ನಾಟಕಕ್ಕೆ ಇದೆ. ಅದಕ್ಕೆ ನಾನು ಬೆಲ್ಗಾಮಿನ ಆ ಒಂದು ವಿಧಾನಸೌಧ ಅಧಿವೇಶನ ಮತ್ತು ವಿಧಾನಸೌಧ ಗಾಂಭೀರ್ಯತೆಯನ್ನು ಅದು ಇಡೀ ರಾಜ್ಯಕ್ಕೆ ಸೀಮಿತವಾಗಿರುವಂಥದ್ದು. ಇಡೀ ರಾಜ್ಯಕ್ಕೆ ಚರ್ಚೆ ಮಾಡಿ ಅದರಲ್ಲಿ ಹೆಚ್ಚಿನ ಒಂದು ಒತ್ತನ್ನು ಮತ್ತು ಹೆಚ್ಚಿನ ಅವಕಾಶಗಳನ್ನು ಉತ್ತರ ಕರ್ನಾಟಕಕ್ಕೆ ಚರ್ಚೆಗೆ ಮತ್ತು ಉತ್ತರ ಅಭಿವೃದ್ಧಿ ಸಂಬಂಧಪಟ್ಟಾಗೆ ನೀಡಲಾಗುವುದು. ಹಿಂದೆ ಕೂಡ ನೀಡಿದ್ದೇವೆ, ಈ ಸಲ ಕೂಡ ನೀಡ್ತೇವೆ.